ದಕ್ಷಿಣ ಕನ್ನಡ ಕ್ಷೇತ್ರಕ್ಕೆ ಬಂದ್ರೆ ಇಲ್ಲಿ ಆರ್ ಪದ್ಮರಾಜರವರು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಹೋದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಶಿವಮೊಗ್ಗ ಕ್ಷೇತ್ರಕ್ಕೆ ಹೋದ್ರೆ ಗೀತಾ ಶಿವರಾಜ್ ಕುಮಾರ್. ಈ ಮೂರು ಅವಕಾಶ ಇವತ್ತು ಸಮಾಜಕ್ಕೆ ಸಿಕ್ಕಿದೆ. ಈ ಮೂವರನ್ನು ಗೆಲ್ಲಿಸುವಂತ ಪ್ರಯತ್ನ ನಾರಾಯಣಗುರು ವಿಚಾರ ವೇದಿಕೆಯಿಂದ ಮಾಡೋಣ. ಕಾಂಗ್ರೆಸ್ ಅಂತ ಹೇಳಿ ಬೇಕಾದ್ರೆ ಹೇಳಬಹುದು, ಜಾತಿವಾದಿ ಅಂತ ಹೇಳಬೇಕಾದ್ರೆ ಹೇಳಬಹುದು, ಎಲ್ಲದಕ್ಕೂ ನಾನು ಅದನ್ನು ತೈ ಎದುರುಗೊಳ್ಳಲಿಕ್ಕೆ ನಾನು ತಯಾರಾಗಿ ಇವತ್ತು ಈ ನಿರ್ಧಾರಕ್ಕೆ ಬಂದಿರೋದು ಅಂತ ಹೇಳಿ ಕೂಡ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ನಾಯಕರು ಹೇಳಿದ ಹಾಗೆ ಬಾಲ ಮುದುರುಕೊಂಡಿರುವವರಿಗೆ ಮಾತ್ರ ಬೆಲೆ ಇರುವಂಥದ್ದು, ಬಕೆಟ್ ಹಿಡಿದವರಿಗೆ ಮಾತ್ರ ಬೆಲೆ ಇರುವಂಥದ್ದು, ಸ್ವಂತ ಶಕ್ತಿ ಇರುವವನಿಗೆ ಇಲ್ಲಿ ಬೆಲೆ ಇಲ್ಲ, ಇಲ್ಲಿ ಗುಲಾಮರಿಗೆ ಮಾತ್ರ ಇಲ್ಲಿ ಬೆಲೆ ಇರುವಂಥದ್ದು. ಕೋಟಾ ಶ್ರೀನಿವಾಸ ಪೂಜಾರಿಯವರು ಕೊಡೋ ಮುಖಾಂತರ ಬಿಲ್ಲವ ಸಮಾಜಕ್ಕೆ ನ್ಯಾಯ ಕೊಟ್ರ ಅನ್ಯಾಯ ಮಾಡಿದ್ರ ಪತ್ರಕರ್ತರು ತಾವು ವಿಶ್ಲೇಷಣೆ ಮಾಡಿದ್ದೀರ ತಾವು? ಹಿಂದುತ್ವ ಅಂತ ಹೇಳಿದ್ರೆ ಬರೀ ನಾಲ್ಕು ಜಾತಿ ಸಮಾಜವು, ಲಿಂಗಾಯತ, ಒಕ್ಕಲಿಗ, ಬ್ರಾಹ್ಮಣ, ಬಂಟ. ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಇಲ್ಲ, ಬರೀ ಇರಬೇಕಿದ್ರೆ ತಾವು. ಮೊನ್ನೆ ವಿಧಾನಸಭಾ ಚುನಾವಣೆ ತನಕ ಇಲ್ಲಿ ಬಿ ಎಲ್ ಸಂತೋಷ್ ಪಾರ್ಟಿ ಇತ್ತು, ಈಗ ಇಲ್ಲಿ ಬಿ ಎಸ್ ಪಿ ಇದೆ, B S Yediyurappa party, Bharatiya Janata party ಇಲ್ಲ. ಅವತ್ತು ಜನಾರ್ದನ್ ಪೂಜಾರಿಯನ್ನು ಕಷ್ಟ ಆಗ್ಲಿಕ್ಕೆ ನಾನು ಕೂಡ ಒಬ್ಬ ಕಾರಣಕರ್ತ, ಅದು ಹೇಳಲಿಕ್ಕೆ ನಂಗೆ ಒಪ್ಕೊಳ್ಳಿಕ್ಕೆ ನಂಗೆ ಏನು ಬೇಸರ ಇಲ್ಲ. ಈ ಸಾರಿ ನಮ್ಮ ಪಕ್ಷವನ್ನು ಎಲ್ಲವನ್ನೂ ಪಕ್ಕಕ್ಕಿಟ್ಟು ಸಮಾಜದ ಹೆಸರಿನಲ್ಲಿ ದಯವಿಟ್ಟು ಮತವನ್ನು ಹಾಕಿ. ಬೇರೆ ಸಮಾಜವರು ಮಾಡದಂಥದ್ದು ಅಲ್ಲ, ಬೇರೆ ಸಮಾಜವರು ಕರೆ ಕೊಡದಂತಹ ಕರೆಯೂ ಅಲ್ಲ ಇದು. ನಾಲ್ಕು ಕ್ಷೇತ್ರ ಏನಿದೆ, ದಕ್ಷಿಣ ಕನ್ನಡ, ಉಡುಪಿ ಚಿಕ್ಕಮಗಳೂರು, ಕಾರವಾರ ಮತ್ತು ಶಿವಮೊಗ್ಗ. ಈ ನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಸಮಾಜ ಸುಮಾರು ಹನ್ನೆರಡು ಲಕ್ಷಕ್ಕಿಂತ ಅಧಿಕ ಮತದಾರರನ್ನು ಹೊಂದಿದೆ. ಸಮಾಜದ ಜನಸಂಖ್ಯೆ ಅಲ್ಲ, ಹನ್ನೆರಡು ಲಕ್ಷಕ್ಕಿಂತ ಅಧಿಕ ಮತದಾರರನ್ನು ಹೊಂದಿದೆ. ಒಂದೇ ಸಮಾಜ ಆಗಿ ನಾಲ್ಕು ಕ್ಷೇತ್ರದಲ್ಲಿ ಕೂಡ ನಮ್ಮದೇ ಸಮಾಜ ಬಹುಸಂಖ್ಯಾತ ಸಮಾಜ, ನಮ್ಮದೇ ಸಮಾಜ ಬಹುಸಂಖ್ಯಾತ ಸಮಾಜ. ಆದರೆ ಬೇರೆ ಬೇರೆ ಕಾರಣ ನಾನು ಇವತ್ತು ವಿಶ್ಲೇಷಣೆ ಮಾಡ್ಲಿಕ್ಕೆ ಹೋಗುವುದಿಲ್ಲ. ಬೇರೆ ಬೇರೆ ಕಾರಣಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಳೆದ ಮೂವತ್ತ ಮೂರು ವರ್ಷದಲ್ಲಿ ಈ ನಾಲ್ಕು ಯಾವುದೇ ಒಂದೇ ಒಂದು ಕ್ಷೇತ್ರದಲ್ಲಿ ಸಮಾಜಕ್ಕೆ ಸ್ಪರ್ಧೆಗೆ ಅವಕಾಶ ಸಿಕ್ಕಿರಲಿಲ್ಲ. ಕಾಂಗ್ರೆಸ್ನಲ್ಲಿ ಕೂಡ ಜನಾರ್ದನ ಪೂಜಾರಿ ಅವರು ಆ ನಾಲ್ಕನೇ ಬಾರಿ ಸೋಲೋದ್ರೊಂದಿಗೆ ಇಲ್ಲಿ ಜನಾರ್ದನ ಇಲ್ಲಿ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಅಂತ್ಯ ಆಯಿತು. ಕಳೆದ ಸರಿ ಮಿಥುನ್ ರೈ ಅವರಿಗೆ ಬಂಟ ಸಮಾಜ ವ್ಯಕ್ತಿಗೆ ಅವಕಾಶ ಸಿಕ್ಕಿತ್ತು. ಶಿವಮೊಗ್ಗ ಒಂದು ಕ್ಷೇತ್ರದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅವರು ಕಳೆದ ಸರಿ ಅದು ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿದ್ರು. ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ಸಮಾಜಕ್ಕೆ ಅವಕಾಶಗಳು ಕಡಿಮೆ ಆಗಿತ್ತು. ಆದರೆ ಕಳೆದ ಮೂರು ವರ್ಷಗಳಲ್ಲಿ ಏನು ಎಸ್ ಎನ್ ಜಿ ವಿ ಸಂಘಟನೆ ಪ್ರಾರಂಭ ಆದ ನಂತರ ಏನು ಹೋರಾಟಗಳು ನಿರಂತರವಾಗಿ ನಡೆಯಿತು.
ಶಿವಮೊಗ್ಗದಲ್ಲಿ ಈ ಕ್ಷೇತ್ರ ಸಿಗಂದೂರು ಕ್ಷೇತ್ರದ ಹೋರಾಟ ಅಲ್ಲಿಂದ ಪ್ರಾರಂಭ ಆಗಿ ಟ್ಯಾಬ್ಲೋದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸ್ತಬ್ಧ ಚಿತ್ರದ ಆ ಒಂದು ಹೋರಾಟ, ಪಠ್ಯಪುಸ್ತಕದ ಹೋರಾಟ, ಅದರ ಜೊತೆಯಲ್ಲಿ ಅಭಿವೃದ್ಧಿ ನಿಗಮಕ್ಕೋಸ್ಕರ ನಡೆದಂತಹ ಹೋರಾಟ, ಇದರ ಮೀಸಲಾತಿ ಇದು ಕಾಂತರಾಜ ಆಯೋಗದ ವರದಿ ಜಾರಿಗೋಸ್ಕರ ನಡೆದ ಹೋರಾಟ, ಬೇರೆ ಬೇರೆ ಹೋರಾಟಗಳಲ್ಲಿ ಇದ್ದಂತಹ ಒಂದು ಇಲ್ಲಿ ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಯ ಹೆಸರಿರೋ ಹೋರಾಟ ಇರಬಹುದು, ಶಿವಮೊಗ್ಗ ವಿಮಾನ ನಿಲ್ದಾಣಕ್ಕೆ ಬಂಗಾರಪ್ಪ ಹೆಸರು, ಈ ರೀತಿ ನಿರಂತರವಾಗಿ ಸಮಾಜ ಒಳಗಡೆ ಒಂದಷ್ಟು ಹೋರಾಟಗಳು ಮತ್ತು ಸಮಾಜದ ಸಂಘಟನೆ, ಶಿವಮೊಗ್ಗದ ಹಕ್ಕೊತ್ತಾಯ ಸಮಾವೇಶ, ಈ ಎಲ್ಲ ಹೋರಾಟದ ಪರಿಣಾಮವಾಗಿ ಇವತ್ತು ಸಮಾಜಕ್ಕೆ ಮೂರು ಸ್ಥಾನಗಳು, ಭಾರತೀಯ ಜನತಾ ಪಾರ್ಟಿಯಿಂದ ಒಂದು ಕಡೆ ಮತ್ತು ಕಾಂಗ್ರೆಸ್ ಪಕ್ಷದಿಂದ ಎರಡು ಕಡೆಯ ಅವಕಾಶ ಸಿಕ್ಕಿದೆ. ಸಮಾಜದ ಸಂಘಟನೆಯಾಗಿ ಸಮಾಜವನ್ನು ಗೆಲ್ಲಿಸಲಿಕ್ಕೆ ಪಕ್ಷವನ್ನು ಬಕ್ಕಕ್ಕಿಟ್ಟು ದಕ್ಷಿಣ ಕನ್ನಡ ಕ್ಷೇತ್ರಕ್ಕೆ ಬಂದರೆ ಇಲ್ಲಿ ಪದ್ಮರಾಜ್ ಆರ್ ಪದ್ಮರಾಜರವರು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಹೋದರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಶಿವಮೊಗ್ಗ ಕ್ಷೇತ್ರಕ್ಕೆ ಹೋದರೆ ಗೀತಾ ಶಿವರಾಜ್ ಕುಮಾರ್. ಈ ಮೂರು ಅವಕಾಶ ಇವತ್ತು ಸಮಾಜಕ್ಕೆ ಸಿಕ್ಕಿದೆ. ಈ ಮೂವರನ್ನು ಗೆಲ್ಲಿಸುವಂತ ಪ್ರಯತ್ನ ನಾರಾಯಣಗುರು ವಿಚಾರ ವೇದಿಕೆಯಿಂದ ಮಾಡೋಣ. ಈ ಮೂರು ಅಭ್ಯರ್ಥಿಗಳು ಅಕಸ್ಮಾತ್ ಗೆಲ್ಲಲಿಕ್ಕೆ ಸಾಧ್ಯ ಆದರೆ ಸಮಾಜಕ್ಕೆ ಮುಂದಿನ ದಿವಸದಲ್ಲಿ ಬಹಳ ದೊಡ್ಡ ಶಕ್ತಿ ಬರ್ತದೆ. ಉಳಿದ ಸಮಾಜಗಳ ಹಾಗೆ ನಮ್ಮ ಸಮಾಜವನ್ನು ಕೂಡ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಮೇಲೆತ್ತಲಿಕ್ಕೆ ಅವಕಾಶ ಆಗ್ತದೆ. ಹಾಗಾಗಿ ಈ ಚುನಾವಣೆಯಲ್ಲಿ ರಾಜಕೀಯ ಪಕ್ಷವನ್ನು ಪಕ್ಕಕ್ಕಿಟ್ಟು ಸಮಾಜ ಅಂತ ಹೇಳಿಕೊಂಡು ಈ ಮೂರು ಕ್ಷೇತ್ರಗಳಲ್ಲಿ ದುಡಿಯುವುದು ಅಂತ ಹೇಳಿಕೊಂಡು ತೀರ್ಮಾನ ಮಾಡಿಕೊಂಡು ಇವತ್ತು ಆ ನಿರ್ಧಾರಕ್ಕೆ ಕಟಿಬದ್ಧನಾಗಿದ್ದೇನೆ. ಮುಂದಿನ ದಿವಸದಲ್ಲಿ ಯಾರು ಏನು ಬೇಕಿದ್ರೂ ಹೇಳಬಹುದು, ಸಾಮಾಜಿಕ ಜಾಲತಾಣದಲ್ಲಿ ನೂರಾರು ಮಾತುಗಳು ಬರಬಹುದು. ಆದರೆ ಒಂದು ಎಲ್ರಿಗೂ ನಾನು ಸ್ಪಷ್ಟಪಡಿಸ್ತೇನೆ, ಏನು ಅಂತ ಕೇಳಿದರೆ, ಯಾವ ನನ್ನ ಮೂವತ್ತೇಳು ವರ್ಷದ ಹಿಂದುತ್ವದ ಹೋರಾಟದ ಜೀವನಕ್ಕೆ ಬೆಲೆ ಸಿಗದಿದ್ದಾಗ, ಅನ್ಯಾಯ ಆದಾಗ, ಹಿಂದುತ್ವದ ಪಕ್ಷದಲ್ಲಿಯೇ ನನ್ನನ್ನು ತಿರಸ್ಕಾರ ಅನ್ನುವ ರೀತಿಯಲ್ಲಿ ಮಾಡಿದಾಗ, ಆ ನಂತರದ ನನ್ನ ದಿನಗಳಲ್ಲಿ ನನಗೆ ಯಾವುದೇ ಸ್ಥಾನಮಾನ ರಾಜಕೀಯ ಪಕ್ಷದಲ್ಲಾಗದೆ ಎಲ್ಲಿಯೂ ನನಗೆ ಯಾವುದೇ ಸ್ಥಾನಮಾನ ಇಲ್ಲದ ಸಂದರ್ಭದಲ್ಲೂ ಕೂಡ, ನಾನೊಬ್ಬ ಶಾಸಕನೋ ಸಂಸದನೋ ಅಥವಾ ಜವಾಬ್ದಾರಿಯ ಹುದ್ದೆಯಲ್ಲಿ ಇಲ್ಲದಿದ್ದ ಸಂದರ್ಭದಲ್ಲಿ ಕೂಡ ಯಾರು ನನ್ನ ಜೊತೆ ನಿಂತ್ಕೊಂಡಿದ್ರು, ನನ್ನ ಕಷ್ಟ ದಿನಗಳಲ್ಲಿ ಯಾರು ನಿಂತ್ಕೊಂಡಿದ್ರು ಅವರ ಮಾತಿಗೆ ಮಾತ್ರ ನಾನು ಗೌರವ ಕೊಡ್ತೇನೆ ಬಿಟ್ಟರೆ ಬೇರೆ ನೂರು ಆಪಾದನೆಗಳು ಸಾಮಾಜಿಕ ಜಾಲತಾಣದಲ್ಲಿ ಬರಲಿ, ಯಾವುದ್ರಲ್ಲೂ ಬರಲಿ, ಅದರ ಬಗ್ಗೆ ನನಗೆ ಯಾವುದೇ ಚಿಂತೆ ಇಲ್ಲ. ನನ್ನ ಕಷ್ಟ ದಿನದಲ್ಲಿ ಯಾರು ನನ್ನ ಜೊತೆ ಇದ್ರು ಅವರ ಸತ್ಯಣ್ಣ ನೀವು ಈ ರೀತಿ ಮಾಡೋದು ಸರಿಯಲ್ಲ ಅಂತ ಹೇಳಿದ್ರೆ ನಾನು ಅವ್ರ ಜೊತೆ ಮಾತನಾಡ್ತೇನೆ. ಅವರ ಮಾತಿಗೆ ಉತ್ತರವನ್ನು ಕೊಡೋದು ಕೆಲಸ ಅಥವಾ ಅವರಿಗೆ ಸಮಾಧಾನ ಮಾಡೋ ಉತ್ತರ ಅಂತ ಹೇಳೋದಿಲ್ಲ, ಅವರಿಗೆ ಸಮಾಧಾನ ಮಾಡೋ ಕೆಲಸ ಮಾಡ್ತೇನೆ ಬಿಟ್ಟರೆ ಬೇರೆ ಯಾವುದೇ ಯಾರದೇ ಹೇಳಿಕೆಗಳಿಗೆ ಯಾವುದಕ್ಕೂ ನಾನು ಬೆಲೆ ಕೊಡುವ ಅಲ್ಲ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಅಂತ ಹೇಳಿ ಬೇಕಾದರೂ ಹೇಳಬಹುದು, ಜಾತಿವಾದಿ ಅಂತ ಹೇಳಬೇಕಾದ್ರೂ ಹೇಳಬಹುದು, ಎಲ್ಲದಕ್ಕೂ ನಾನು ಅದನ್ನು ತೈ ಎದುರು ಕೊಳ್ಳಿಕ್ಕೆ ನಾನು ತಯಾರಾಗಿ ಇವತ್ತು ಈ ನಿರ್ಧಾರಕ್ಕೆ ಬಂದಿರೋದು ಅಂತ ಹೇಳಿ ಕೂಡ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಒಕ್ಕಲಿಗ ಆಗ್ತಿದ್ರೆ ಅಥವಾ ಬಂಟ ಆಗ್ತಿದ್ರೆ ಬಹುಶಃ ಸತ್ಯಜಿತ್ಗೆ ಅವಕಾಶ ಆಗ್ತಿತ್ತು ಏನೋ. ಏನ್ ಮಾಡೋದು, ಸತ್ಯಜಿತ್ ಶೂದ್ರ ಸಮಾಜದಲ್ಲಿ ಹುಟ್ಟಿದ್ರು. ನಮಗೂ ಗೊತ್ತಿರಲಿಲ್ಲ ಶೂದ್ರ ಸಮಾಜ ಅಂದ್ರೆ ಬರೀ ಸೇವೆ ಮಾಡ್ತಾ ಇರಬೇಕು, ಅವರು ಕೈ ಹಿಡಿದು ಮೇಲೆತ್ತಿ ಜವಾಬ್ದಾರಿ ಕೊಟ್ಟರೆ ಮಾತ್ರ ತಗೊಳ್ಬೇಕು, ಇಲ್ಲಾಂದ್ರೆ ತಾನಾಗಿ ಜವಾಬ್ದಾರಿ ಕೇಳಲಿಕ್ಕೆ ದೊಡ್ಡ ಸ್ಥಾನ ಹುದ್ದೆ ಕೇಳಲಿಕ್ಕೆ ಹೋಗಬಾರ್ದು, ಶೂದ್ರ ಶೂದ್ರಾಗೆ ಇರಬೇಕು, ಈ ವ್ಯವಸ್ಥೆಯಲ್ಲಿ ಅಷ್ಟು ಮಾತ್ರ ಇರುವುದು ಅಂತ ಹೇಳಿಕೊಂಡು ನಂಗೂ ಗೊತ್ತಿರಲಿಲ್ಲ. ನಾನು ಹುಟ್ಟಿದ ಮನೆ ಕೂಡ ಅದು ಯಾವುದೋ ರಾಜಕೀಯ ನಾಯಕನ ಮನೆ ಅಲ್ಲ. ನನ್ನ ಅಪ್ಪ ಅಮ್ಮ ರಾಜಕೀಯದಲ್ಲಿ ಜವಾಬ್ದಾರಿ ಇದ್ದವರಲ್ಲ, ಹುದ್ದೆಯಲ್ಲಿದ್ದವರು ಅಲ್ಲ, ಬಹಳ ದೊಡ್ಡ ಶ್ರೀಮಂತ ಮನೆತನವೂ ಅಲ್ಲ, ಬಡತನದಲ್ಲೇ ಹುಟ್ಟಿ ಬೆಳೆದವನು. ಎಸ್ ಎಲ್ ಸಿ ತನಕ ಲ್ಯಾಂಪಲ್ಲಿ ಗ್ಯಾಸ್ ಲೈಟಲ್ಲಿ ನಾನು ಶಾಲೆಯನ್ನು ಕಲ್ತವನು, ವಿದ್ಯಾಭ್ಯಾಸ ಮಾಡಿದವನು ನಾನು. ಆದ್ರೆ ಅವತ್ತು ಹಿಂದುತ್ವ ಅಂತ ಹೇಳಿ ಸಂಘ ಅಂತ ಹೇಳಿಕೊಂಡು ನಿಂತಿದ್ದೆ. ಜಿಲ್ಲೆಯೂ ಸರಿ ಇಲ್ಲ ಇದು. ಈ ಜಿಲ್ಲೆಯಲ್ಲಿ ಇವತ್ತು ಒಂದು ನಾಯಕರು ಹೇಳಿದ ಹಾಗೆ ಬಾಲ ಮುದುರ್ಕೊಂಡಿರುವವರಿಗೆ ಮಾತ್ರ ಬೆಲೆ ಇರುವಂಥದ್ದು, ಬಕೆಟ್ ಹಿಡಿದವರಿಗೆ ಮಾತ್ರ ಬೆಲೆ ಇರುವಂಥದ್ದು, ಸ್ವಂತ ಶಕ್ತಿ ಇರುವವನಿಗೆ ಇಲ್ಲಿ ಬೆಲೆ ಇಲ್ಲ, ಇಲ್ಲಿ ಗುಲಾಮರಿಗೆ ಮಾತ್ರ ಇಲ್ಲಿ ಬೆಲೆ ಇರುವಂಥದ್ದು. ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಸಿಕ್ಕಿದ್ದಕ್ಕೆ ನಮಗೆ ಖುಷಿ ಇದೆ. ಆದ್ರೆ ಸತ್ಯ ಅದೇ ಹೇಳಿದೆ ನಾನು, ಇಲ್ಲಿ ಪದ್ಮರಾಜರಿಗಾಗಲಿ ಅಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಸಿಕ್ಕಿರುವುದು ನಮ್ಮ ಮೂರು ವರ್ಷಗಳ ಹೋರಾಟದ ಫಲ ಇದು. ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಕೊಡೋ ಮುಖಾಂತರ ಬಿಲ್ಲವ ಸಮಾಜಕ್ಕೆ ನ್ಯಾಯ ಕೊಟ್ರ ಅನ್ಯಾಯ ಮಾಡಿದ್ರ ಪತ್ರಕರ್ತರು ತಾವು ವಿಶ್ಲೇಷಣೆ ಮಾಡಿದ್ದೀರ. ತಾವು ಎಂ ಎಲ್ ಸಿ ಆಗಿದ್ರು, ಎಂ ಎಲ್ ಸಿ ನಾಳೆ ಯಾರು ಬೇಕಿದ್ರು ಮತ್ತೆ ಸಮಾಜ ಹೋರಾಟ ಮಾಡಿಕೊಂಡು ನಮ್ದು ಅಂತ ಹೇಳಿಕೊಂಡು ನಾವು ಕೇಳಬಹುದು. ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕನ ಹುದ್ದೆಯಲ್ಲಿ ಇದ್ರು. ಯಾವ ಹುದ್ದೆ ಅದು? ಮುಖ್ಯಮಂತ್ರಿಯ ನಂತರ ಬರುವಂತಹ ಪ್ರಮುಖ ಹುದ್ದೆಯಲ್ಲಿ ಒಂದದು. ವಿರೋಧ ಪಕ್ಷದಲ್ಲಿ ಮೊದಲನೇ ಹುದ್ದೆ ಸ್ಥಾನಮಾನ ದರ್ಜೆಯೇ ಅದು, ಹುದ್ದೆಯೇ ಅದು. ಇನ್ನು ಈ ಸಮಾಜಕ್ಕೆ ಸಿಗ್ಲಿಕ್ಕೆ ಸಾಧ್ಯ ಇದೆಯಾ? ಯಾಕೆ ಬೇರೆಯವ್ರು ಇರ್ಲಿಲ್ವ ಅಲ್ಲಿ? ಬಿಲ್ಲವ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅಂತ ಹೇಳಿಕೊಂಡು ಅಕಸ್ಮಾತ್ ಏನಾದ್ರೂ ಕೊಟ್ಟಿದ್ರೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಒಳಗಡೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಹುದ್ದೆಯನ್ನು ವ್ಯವಸ್ಥೆ ಬಹಳ ಇದರಿಂದ ಪ್ರಾಮಾಣಿಕ ನಿರ್ವಹಣೆ ಮಾಡಿದಂತಹ ಬಿ ಎನ್ ಶಂಕರ್ ಪೂಜಾರಿ ಅವರಿದ್ರು. ಉಪಾಧ್ಯಕ್ಷ ಆಗಿದಂತಹ ಒಂದು ಕಾಲದಲ್ಲಿ ಆಗಿದ್ದಂತಹ ಇವರು ನಮ್ಮ ಗೀತಾಂಜಲಿ ಸುವರ್ಣ ಅವರಿದ್ರು, ಶಿಲ್ಪಾ ಸುವರ್ಣ ಅವರಿದ್ರು. ನಗರಸಭೆ ಅಧ್ಯಕ್ಷ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ ಕಿರಣ್ ಕುಮಾರ್ ಅವರಿದ್ರು. ಚಿಕ್ಕಮಗಳೂರಲ್ಲಿ ರಾಜಪ್ಪ ಅವರಿದ್ರು. ಕೊಡ್ಬೋದಿತ್ತಲ್ಲ. ಸತ್ಯನನ್ನು ಬಿಟ್ಟು ಬಿಡಿ, ಸತ್ಯನಿಗೆ ಕೊಡ್ಲಿಕ್ಕೆ ಆಗೋದೇ ಇಲ್ಲ. ಸತ್ಯ ಮಾತನಾಡ್ತಾನೆ, ಸತ್ಯ ನೇರ ಹೇಳ್ತಾನೆ. ಕೋಟಾ ಶ್ರೀನಿವಾಸ ಪೂಜಾರಿ ಅವರು ನಾನು ಏನು ಹೇಳಿದ್ದೆ ಆ ಮಾನಸಿಕತೆಯಲ್ಲೂ ಇದ್ರು. ಅದೇ ಕಾರಣಕ್ಕೋಸ್ಕರ ಇವತ್ತು ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಆಯ್ತು. ಆದ್ರೆ ಸಮಾಜಕ್ಕೆ ಬಹಳ ದೊಡ್ಡ ಅನ್ಯಾಯ ಆಯಿತು, ಬಹಳ ದೊಡ್ಡ ಅನ್ಯಾಯ ಆಯಿತು. ಒಂದು ಎಂ ಪಿ ಕ್ಷೇತ್ರ ಸಿಕ್ಕಿರ್ಬೋದು, ಎರಡು ಹುದ್ದೆಯನ್ನು ಕಳ್ಕೊಂಡು, ಎರಡು ಸ್ಥಾನವನ್ನು ಕಳ್ಕೊಂಡಿತ್ತು ಇವತ್ತು ಸಮಾಜ. ಬೇರೆಯವರಿಗೆ ಕೊಟ್ಟಿದ್ರೆ ಅದು ಸಮಾಜ ಕೊಟ್ಟ ಕೊಡುಗೆ ಅಂತ ಹೇಳ್ಬೋದಾಗಿತ್ತು. ಆದ್ರೆ ಲಾಭಕ್ಕಿಂತ ಹೆಚ್ಚು ಅನ್ಯಾಯ ಆಯಿತು ಉಡುಪಿಯಲ್ಲಿ ಕೊಟ್ಟ ಕಾರಣ. ಹೇಳಲಿಕ್ಕೆ ಹಿಂದುತ್ವ ಹೇಳ್ತಾರೆ, ದುರ್ದೈವ ಜಾತಿ ಮಾನದಂಡ, ಒಂದು ಬಂಟ ಸಮಾಜಕ್ಕೆ, ಒಂದು ಬಿಲ್ಲವ ಸಮಾಜಕ್ಕೆ. ಮೊನ್ನೆಂತೂ ಒಂದು ಮಾತು ಬಂತು, ಸಂಘದ ಪರಿವಾರದ ಜಿಲ್ಲೆಯ ಸಭೆಯಲ್ಲಿ ಒಬ್ರು ಪ್ರಮುಖರು ಹೇಳ್ತಾರಂತೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂಟ ಸಮಾಜಕ್ಕೆ ಎಂ ಪಿ ಸ್ಥಾನಮಾನ ಕೊಡದಿದ್ರೆ ಪಕ್ಷ ಸೋಲ್ತದೆ ಅಂತ ಹೇಳಿಕೊಂಡು. ಅವರು ಬಂಟ ಸಮಾಜದ ಮೇಲೆ ಅಪವಾದ ಹಾಕಿದ್ರ ಏನು ಅಂತ ಹೇಳಿ ಗೊತ್ತಿಲ್ಲ ನನಗೆ. ಕೊಡದಿದ್ರೆ ಸೋಲಿಸ್ತಾರೆ ಅಂತ ಹೇಳಿ ಅಪವಾದ ಹಾಕಿದ್ರೆ ಏನು ಅಂತ ಹೇಳಿ ಗೊತ್ತಿಲ್ಲ. ಅದೇ ಬಂದಿರೋ ಮಾತು, ಒಳಗಡೆ ಇದ್ದವ್ರು ನಮಗೆ ಹೇಳಿದ ಮಾತು ಇದು. ಅದನ್ನು ತಾವು ಹೇಗೆ ವಿಶ್ಲೇಷಣೆ ಮಾಡ್ತೀರಾ ಹಾಗೆ, ನಾನು ಅದನ್ನು ವಿಶ್ಲೇಷಣೆ ಮಾಡೋದಿಲ್ಲ. ಜಾತಿಯ ಮಧ್ಯದಲ್ಲಿ ನಡೆಯುವಂಥ ಚುನಾವಣೆಯ. ಆದರೆ ಇವತ್ತು ಸಾಮಾಜಿಕ ನ್ಯಾಯ ಅಂತ ಏನು ಹೇಳ್ತಾರೆ ಯಡಿಯೂರಪ್ಪನವರು, ಮಾತು ಎತ್ತಿದ್ರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳ್ತಾರೆ. ಇಪ್ಪತ್ತೈದು ಕ್ಷೇತ್ರದಲ್ಲಿ ಯಾವ್ಯಾವ ಸಮಾಜಕ್ಕೆ ಎಷ್ಟು ಕೊಟ್ಟಿದ್ದಾರೆ ಅಂತ ಏನಾದ್ರು ತಮ್ಮ ಹತ್ರ ಪಟ್ಟಿ ಇದೆಯಾ? ಮಾಧ್ಯಮದವರು ತಾವು ಅದನ್ನು ತೆಗಿಬೇಕಲ್ಲ. ಕಾಂತರಾಜ್ ಆಯೋಗದ ಜನಗಣತಿ ಜಾರಿ ಬಂತು. ಎಷ್ಟು ಸರಿ ಎಷ್ಟು ತಪ್ಪಿದೆ ಅದನ್ನು ವಿಶ್ಲೇಷಣೆ ಮಾಡೋದಿಲ್ಲ. ನಮ್ಮ ಸಮಾಜದ ಹದಿನೈದು ಲಕ್ಷ ಕೊಟ್ಟೆ, ಅದು ವಾಸ್ತವ ಜನಸಂಖ್ಯೆ ಅಲ್ಲ, ಹನ್ನೆರಡು ಲಕ್ಷ ಇಲ್ಲಿ ನಾಲ್ಕು ಕ್ಷೇತ್ರದಲ್ಲಿ ಮತದಾರರೇ ಇದ್ದಾರೆ. ಅರವತ್ತು ಲಕ್ಷ ಜನಸಂಖ್ಯೆ ಅಂತ ಹೇಳಿರುವಂತಹ ಲಿಂಗಾಯತ ಸಮಾಜದ ಒಂಬತ್ತು ಅಭ್ಯರ್ಥಿಗಳಿಗೆ, ಒಂಬತ್ತು ವ್ಯಕ್ತಿಗಳಿಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಒಂಬತ್ತು ವ್ಯಕ್ತಿಗಳಿಗೆ ಒಂದು ಕೋಟಿಗಿಂತ ಅಧಿಕ ಇರುವಂತಹ ಎಸ್ ಸಿ ಎಸ್ ಟಿ ಸಮಾಜಕ್ಕೆ ಐದು ಆರು ಕ್ಷೇತ್ರ ಸಿಕ್ಕಿರುವಂಥದ್ದು. ಹಿಂದುಳಿದ ವರ್ಗ ಇನ್ನೂರು ಜಾತಿ ಸಮಾಜಗಳಿದೆ ಒ ಬಿ ಸಿ ಮತ್ತು ಇ ಬಿ ಸಿಯಲ್ಲಿ. ಪ್ರಮುಖ ಮೂರು ಸಮಾಜ ಕುರುಬರು, ನಮ್ಮ ನಾರಾಯಣಗುರು ಸಮಾಜ, ಮೊಗವೀರ ಸಮಾಜ. ಜಾತಿ ಲೆಕ್ಕ ಅವರ ಜನಸಂಖ್ಯೆ ಅವರು ಕೊಟ್ಟಿರೋ ಅಂಕಿಅಂಶ ಪ್ರಕಾರ ಈ ಮೂರು ಸಮಾಜದ ಎಪ್ಪತ್ತು ಲಕ್ಷ ಇದೆ. ಬ್ರಾಹ್ಮಣ ಸಮಾಜ ಹದಿನೈದು ಲಕ್ಷ ಅಂತ ಜನಸಂಖ್ಯೆ ಕೊಟ್ಟಿದೆ ಆಯೋಗ, ಇದು ಆಯೋಗ ವರದಿಯಲ್ಲಿ ಕೊಟ್ಟಿರುವಂಥದ್ದು. ಮೂರೇ ಸಮಾಜ ಎಪ್ಪತ್ತು ಲಕ್ಷ ಜನಸಂಖ್ಯೆ ಆಗುವಂತಹ ಇನ್ನೂರು ಜಾತಿ ಸಮಾಜ ಇರುವಂತಹ ಒ ಬಿ ಸಿ ಬಿ ಸಿಗಳಿಗೆ ಸಿಕ್ಕಿರೋದು ಬರೀ ಮೂರು ಕ್ಷೇತ್ರ. ಬ್ರಾಹ್ಮಣ ಸಮಾಜಕ್ಕೆ ಹದಿನೈದು ಲಕ್ಷ ಜನಸಂಖ್ಯೆ ಇರುವವರಿಗೂ ಮೂರು ಕ್ಷೇತ್ರದಲ್ಲಿ ಅವಕಾಶ ಸಿಕ್ಕಿದೆ. ಅರವತ್ತು ಲಕ್ಷ ಇರುವವರಿಗೆ ಒಂಬತ್ತು ಕ್ಷೇತ್ರಗಳಲ್ಲಿ ಅವಕಾಶ ಸಿಕ್ಕಿದೆ. ಒಕ್ಕಲಿಗ ಸಮಾಜಕ್ಕೆ ನಾಲ್ಕು ಐದು ಏನೋ ಸಿಕ್ಕಿದೆ. ಯಾವ ಸಾಮಾಜಿಕ ನ್ಯಾಯ? ಇಲ್ಲಿ ಜಾತಿ ಲೆಕ್ಕ ಮಾಡಿದ್ದು ಜಾತಿವಾರಿದು ಸಹ ಇದು ಸಿಕ್ಕಿರೋದು ಅಥವಾ ಹಿಂದುತ್ವದ ಆಧಾರದ ಮೇಲೆ ಸಿಕ್ಕಿರೋದು ಇದು? ಕಾಂಗ್ರೆಸ್ ಅಲ್ಲೂ ಬಹಳ ವ್ಯತ್ಯಾಸ ಇಲ್ಲ. ಅಲ್ಲಿ ಒಕ್ಕಲಿಗ ಸಮಾಜಕ್ಕೆ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ, ಲಿಂಗಾಯತ ಸಮಾಜಕ್ಕೆ ಐದಾರು ಸೀಟು ಕೊಟ್ಟಿದ್ದಾರೆ. ಅಲ್ಲೂ ಈಡಿಗ ಸಮಾಜಕ್ಕೆ ನಮ್ದು ಇಪ್ಪತ್ತಾರು ಸಮಾಜಕ್ಕೆ ಎರಡು ಸ್ಥಾನದಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಒಟ್ಟು ಒ ಬಿ ಸಿ ಬಿ ಸಿಗೆ ನಾಲ್ಕು ಕಡೆ ಐದು ಕಡೆಯನ್ನು ಕೊಟ್ಟಿದ್ದಾರೆ.
ಹಾಗಾದ್ರೆ ಇಲ್ಲಿ ಯಾವುದಿಲ್ಲಿ ಆಗ್ತಾ ಉಂಟು? ಹಿಂದುತ್ವ ಅಂತ ಹೇಳಿದ್ರೆ ಬರೀ ನಾಲ್ಕು ಜಾತಿ ಸಮಾಜವು, ಲಿಂಗಾಯತ, ಒಕ್ಕಲಿಗ, ಬ್ರಾಹ್ಮಣ, ಬಂಟ. ಇವತ್ತು ಹಿಂದುತ್ವ ಅಂತ ಹೇಳುವ ಸಂಘ ಪರಿವಾರ, ಭಾರತೀಯ ಜನತಾ ಪಕ್ಷ ಇದಕ್ಕೆ ಉತ್ತರವನ್ನು ಕೊಡಲೇಬೇಕಾಗ್ತದೆ. ಹಿಂದುತ್ವ ಅಂತ ಹೇಳಿದ್ರೆ ಬರೀ ನಾಲ್ಕು ಜಾತಿ ಸಮಾಜ ಇರುವುದು, ಅಥವಾ ಸುಮಾರು ಒಂದು ಇನ್ನೂರೈವತ್ತು ಮುನ್ನೂರು ಸಮಾಜಗಳು ಒಟ್ಟು ಸೇರಿಕೊಂಡು, ಇದು ದಲಿತ ಸಮಾಜ ಎಲ್ಲ ಸೇರಿದ್ರೆ ಅದಕ್ಕಿಂತಲೂ ಹೆಚ್ಚಿನ ಸಣ್ಣ ಸಣ್ಣ ಸಮಾಜಗಳಾಗ್ತದೆ. ಆ ಎಲ್ಲ ಸಮಾಜಗಳು ಒಟ್ಟು ಸೇರಿಕೊಂಡು ಹಿಂದುತ್ವ ಆಗಿರುವಂಥದ್ದು. ಯಾರಿಗಿಲ್ಲಿ ನ್ಯಾಯ? ಯಾವುದರ ಆಧಾರದ ಮೇಲೆ ನಡೀತಾ ಇದೆ? ನಾನೆಲ್ಲ ಉತ್ತರ ಕೊಡಬೇಕಾದ ಇವತ್ತು ಭಾರತೀಯ ಜನತಾ ಪಾರ್ಟಿ ಇದಕ್ಕೆ ಉತ್ತರ ಕೊಡಬೇಕಾಗಿದೆ, ಅವರೇ ಮೊನ್ನೆ ಕೊಟ್ಟಿರುವಂತಹ ಸೀಟುಗಳ ಆ ಹಂಚಿಕೆ ಆಧಾರದ ಮೇಲೆ. ಒಂದು ಇಲ್ಲಿ ಸ್ಪಷ್ಟ ಹೇಳಲಿಕ್ಕೆ ಬಯಸ್ತೇನೆ ನಾನು, ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಇಲ್ಲ, ಬರೆಯಬೇಕಿದ್ರೆ ತಾವು. ಮೊನ್ನೆ ವಿಧಾನಸಭಾ ಚುನಾವಣೆ ತನಕ ಇಲ್ಲಿ ಬಿ ಎಲ್ ಪಿ ಇತ್ತು, ಬಿ ಎಲ್ ಸಂತೋಷ್ ಪಾರ್ಟಿ ಇತ್ತು. ಈಗ ಇಲ್ಲಿ ಬಿ ಎಸ್ ಪಿ ಇದೆ, B S Yediyurappa party. Bharatiya Janata party ಇಲ್ಲ. ಯಾರು ಅವರ ಹಿಂದೆ ನೇತಾಡ್ತಾರೆ, ಅವ್ರಿಗೆ ಬಕೆಟ್ ಹಿಡಿತಾರೆ, ಅವ್ರ ಜೊತೆಯಲ್ಲಿ ಗುರುತಿಸ್ಕೊಳ್ತಾರೆ, ಅವ್ರು ಏನೇ ಹೇಳಿದ್ರು ಜೈ ಅಂತ ಹೇಳಿಕೊಂಡು ಹೋಗ್ತಾರೆ, ಅವರಿಗಿಲ್ಲಿ ಅವಕಾಶ ಆಗ್ತಾ ಇದೆ. ಯಾರ ಕೈ ಮೇಲ್ಗೈ ಆಗ್ತದೆ ಆ ಆ ಗುಂಪಿನವರಿಗೆ ಅವರಿಗೆ ಅವಕಾಶ ಆಗ್ತಾ ಇದೆ. ಹಾಗಂತ ಹೇಳಿಕೊಂಡು ಕಾಂಗ್ರೆಸ್ ಕೂಡ ಈ ಸಮಾಜಕ್ಕೆ ನ್ಯಾಯ ಕೊಟ್ಟಿದೆ, ಅದು ಪೂರ್ತಿ ಕೊಟ್ಟಿಲ್ಲ. ಹಾಗಾಗಿ ಇವತ್ತು ಮೂರು ಕ್ಷೇತ್ರ ನಮ್ಗೇನಿಲ್ಲ ಅವಕಾಶ ಸಿಕ್ಕಿದೆ, ಇದನ್ನು ಗೆಲ್ಲಿಸುವ ಮುಖಾಂತರ ಈ ಸಮಾಜಗಳಿಗೆ ಕೇವಲ ನಮ್ಮ ನಾರಾಯಣಗುರು ಸಮಾಜ ಇಪ್ಪತ್ತಾರು ಪಂಗಡ ಅಂತ ಮಾತ್ರ ಅಲ್ಲ, ಇನ್ನುಳಿದ ಹಿಂದುಳಿದ ವರ್ಗದ ಸಮಾಜಗಳು ಯಾವ ಸಣ್ಣ ಸಣ್ಣ ಸಮಾಜಗಳು ಯಾರಿದ್ದಾರೆ ಅವರಿಗೂ ಶಕ್ತಿಯನ್ನು ತುಂಬಿಸೋದಕ್ಕೋಸ್ಕರ, ಅವರಿಗೂ ಧೈರ್ಯವನ್ನು ತುಂಬಿಸೋದಕ್ಕೋಸ್ಕರ ನಾವಿವತ್ತು ಪ್ರಯತ್ನ ಮಾಡಲೇಬೇಕಾಗಿದೆ. ನಿಜವಾದ ಹಿಂದುತ್ವ ಏನು? ಸಾಮಾಜಿಕ ನ್ಯಾಯ ಅಂತ ಏನು ಹೇಳ್ತಾರೆ? ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳ್ತಾರೆ. ಅತ್ಯಂತ ಕಟ್ಟಕಡೆಯ ವ್ಯಕ್ತಿ ಕೂಡ, ಅತ್ಯಂತ ಕಟ್ಟಕಡೆಯ ಸಮಾಜ ಕೂಡ ಸ್ವಾಭಿಮಾನದಿಂದ ಬದುಕುವಂತಹ ಸ್ಥಿತಿ ನಿರ್ಮಾಣ ಆಗಬೇಕು ಅಂತ ಹೇಳ್ತಾರೆ, ಸಶಕ್ತ ಆಗಬೇಕು ಅಂತ ಹೇಳ್ತಾರೆ. ಆ ಕಡೆಗೆ ಇವತ್ತು ಹೆಜ್ಜೆ ಇಡಬೇಕಾದಂಥ ಅವಶ್ಯಕತೆ ಇದೆ. ಅದು ಆಗಬೇಕಿದ್ರೆ ಹಿಂದುಳಿದ ವರ್ಗಕ್ಕೆ ಸಿಕ್ಕಿರುವಂಥ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು, ನಮ್ಮ ಸಮಾಜಕ್ಕೆ ಸಿಕ್ಕಿರುವ ಅವಕಾಶವನ್ನು ಸದುಪಯೋಗಪಡಿಸಿಕೊಂಡು ಅದನ್ನು ಗೆಲ್ಲಿಸುವ ಮುಖಾಂತರ ಈ ಎಲ್ಲ ಸಮಾಜಗಳಿಗೆ ಶಕ್ತಿಯನ್ನು ತುಂಬಿಸಬೇಕು ಅನ್ನೋ ನಿರ್ಣಯವನ್ನು ಇಟ್ಟುಕೊಂಡು ಇವತ್ತೇನು ಗುರುಗಳು ನಮಗೆ ಹೇಳಿದ್ದಾರೆ, ಆ ತತ್ವ ಸಿದ್ಧಾಂತದ ಅಡಿಯಲ್ಲಿ ಇವತ್ತು ನಾವು ಸಮಾಜಕ್ಕೋಸ್ಕರ ಕೆಲಸ ಮಾಡೋದು ಅಂತ ಹೇಳಿಕೊಂಡು ತೀರ್ಮಾನ ಮಾಡಿಕೊಂಡು ಹೊರಟಿದ್ದೇವೆ. ಅವತ್ತು ಜನಾರ್ದನ್ ಪೂಜಾರಿಯನ್ನು ಕಷ್ಟ ಆಗಲಿಕ್ಕೆ ನಾನು ಕೂಡ ಒಬ್ಬ ಕಾರಣಕರ್ತ. ಅದು ಹೇಳಲಿಕ್ಕೆ ನಂಗೆ ಒಪ್ಕೊಳ್ಳಿಕ್ಕೆ ನಂಗೆ ಏನು ಬೇಸರ ಇಲ್ಲ. ಅವತ್ತು ಈ ರೀತಿ ಆಗ್ತದೆ ಅನ್ನೋಂತ ಹೇಳಿಕೊಂಡು ನಾವು ಯೋಚನೆ ಕಲ್ಪನೆ ಮಾಡಿರಲಿಲ್ಲ. ಎಲ್ಲ ಸಮಾಜಕ್ಕೆ ಇಲ್ಲಿ ನ್ಯಾಯ ಸಿಗ್ತದೆ, ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅನ್ನುವಂಥ ಮಾತು ಏನಿದೆ ಅದು ನಿಜ ರೂಪಕ್ಕೆ ಬರ್ತದೆ, ನಾವೆಲ್ಲ ಬಂದು ಅನ್ನುವಂಥ ಮಾತು ಏನಿದೆ ನಿಜ ರೂಪಕ್ಕೆ ಬರ್ತದೆ, ಎಲ್ರಿಗೂ ಅವಕಾಶ ಆಗ್ತದೆ ಅಂತ ಹೇಳಿಕೊಂಡು ತಿಳ್ಕೊಂಡಿದ್ವಿ. ಏನು ಸಹನಾವವತ್ತು ಸಹನೌಬುನಕ್ತು ಸಹವೀರ್ಯಂ ಕರವಾವಹೈ ಅಂತ ಹೇಳಿಕೊಂಡು ಏನು ಹೇಳ್ತಾರೆ ಅದು ಸತ್ಯ ಆಗ್ತದೆ ಅಂತ ಹೇಳಿ ನಂಬಿದ್ವಿ. ದುರ್ದೈವ ಯಾವಾಗ ನಮ್ಮನ್ನೆಲ್ಲ ಆ ರೀತಿ ಬಲಿಪಶು ಮಾಡಿಕೊಂಡು ದುರುಪಯೋಗ ಪಡಿಸಿಕೊಂಡು ಜನಾರ್ದನ್ ಪೂಜಾರಿಯರ ಅವಸಾನವನ್ನು ಮಾಡಿದ್ರು, ಮತ್ತೆ ಮತ್ತೆ ಅವರು ಸ್ಪರ್ಧೆ ಮಾಡಿಕೊಂಡು ತಲೆ ಎತ್ತಲಿಕ್ಕೆ ಅವಕಾಶ ಕೊಡಲಿಲ್ಲ. ಆ ಸಹನಾವತ್ತು ಸಹನೋಬನಕ್ತು ಆಗಲೇ ಇಲ್ಲ. ಬ್ರಹ್ಮಕಲಶದಲ್ಲಿ ನಾಲ್ಕು ಕಡೆ ಅಡಿಗೆ, ನಾಲ್ಕು ರೀತಿಯಲ್ಲಿ ಊಟ, ನಾಲ್ಕು ರೀತಿಯ ಅಡಿಗೆಗಳು. ಇದೇ ಹಿಂದುತ್ವ ಹೆಸರಿನಲ್ಲಿ ಅಧಿಕಾರವನ್ನು ಪಡೆದಂತಹ ಶಾಸಕರು ಅಧ್ಯಕ್ಷ ಸ್ಥಾನದಲ್ಲಿ ಅದು ನಡೆಯಿತು. ಸಂಘ ಪರಿವಾರದ ಪ್ರಮುಖರು ಅಧ್ಯಕ್ಷತೆ, ಕಾರ್ಯಾಧ್ಯಕ್ಷರು, ಇನ್ನೊಂದು ಮತ್ತೊಂದು ಜವಾಬ್ದಾರಿ ಹುದ್ದೆಯಲ್ಲಿ ದೇವಸ್ಥಾನಗಳಲ್ಲಿ ಕೂಡ ಅದೇ ಮುಂದುವರೆದುಕೊಂಡು ಬಂತು, ಅದೇ ಮುಂದುವರೆದುಕೊಂಡು ಬಂತು. ಸಹನೋಬು ನಕ್ತು ಆಗಲೇ ಇಲ್ಲ. ಇವತ್ತು ಸತ್ಯ ಮತ್ತೆ ಸಮಾಜ ಕೆಲಸಕ್ಕೆ ಇಳಿತಾನೆ, ಸಮಾಜ ಹೆಸರಲ್ಲಿ ಇಲ್ಲಿ ಮತ್ತೆ ಇದಾಗ್ತದೆ ಅಂತ ಹೇಳಿದಾಗ, ಇಲ್ಲಿ ಯಾರ ಜೊತೆ ನಾನು ಇಪ್ಪತ್ತೈದು ವರ್ಷ ದುಡಿದಿದ್ನೋ ಅವ್ರು ಇವತ್ತು ಬಂದು ಇಲ್ಲಿ ಕಳೆದ ಎರಡು ಮೂರು ದಿವಸದಿಂದ ಒಂದಷ್ಟು ಸಭೆಗಳನ್ನು ಮಾಡ್ತಾ ಇದ್ದಾರೆ ಅನ್ನೋ ಗಮನಕ್ಕೆ ಬಂತು. ಅವರು ಶಿವಮೊಗ್ಗಕ್ಕೋ ದಾವಣಗೆರೆಗೋ ಹೋಗಲಿಲ್ಲ. ಶಾಮನೂರು ಶಿವಶಂಕರಪ್ಪನವರು ಕಾಂಗ್ರೆಸ್ನ ಇದಾಗಿದ್ದುಕೊಂಡು ವೀರಶೈವ ಲಿಂಗಾಯತ್ ಸಮಾಜದ ಅಧ್ಯಕ್ಷರಾಗಿದ್ದುಕೊಂಡು ಶಿವಮೊಗ್ಗಕ್ಕೆ ಹೋಗಿ ಇಲ್ಲಿ ಪಾರ್ಟಿ ಇಲ್ಲ, ನಮಗೆ ಲಿಂಗಾಯತ್ ಸಮಾಜದ ಏನನ್ನು ರಾಘವೇಂದ್ರನ್ನು ಗೆಲ್ಲಿಸಬೇಕು ಅಂತ ಅವರು ಜಾತಿಯದ್ದು ಮಾತನಾಡಿದಾಗ ಯಾರಿಗೂ ಅದು ದೊಡ್ಡ ವಿಚಾರ ಅಲ್ಲ. ಯಾಕಂದ್ರೆ ಅದು ಸಹಾಯ ಆದ್ರೆ ಭಾರತೀಯ ಜನತಾ ಪಾರ್ಟಿಗೆ ಯಾರು ಮಾತನಾಡ್ಲಿಕ್ಕೆ ಹೋಗಲಿಲ್ಲ. ಇವತ್ತು ಮತ್ತೆ ಹಿಂದುತ್ವ ಅಕಸ್ಮಾತ್ ನಾಶ ಆದ್ರೆ, ಹಿಂದುತ್ವದ ಭದ್ರಕೋಟೆ ಎನಿಸಿಕೊಂಡ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಬಿರುಕು ಬಿಟ್ಟರೆ, ಈಗಾಗಲೇ ಬಿರುಕು ಬಿಟ್ಟಿದೆ. ಯಾರದನ್ನು ನಿರ್ಮಾಣ ಮಾಡಿದಂತ ಕೇಳಿದ್ರೆ ಏನು ಸಂಘದ ನಿತ್ಯ ಶಾಖೆಗಳಿತ್ತು, ಹಿಂದೂ ಸಂಘಟನೆಗಳ ಘಟಕಗಳಿತ್ತು, ಚಟುವಟಿಕೆಗಳಿತ್ತು. ಕಳೆದ ಹತ್ತು ವರ್ಷದಲ್ಲಿ ವ್ಯತ್ಯಾಸ ಏನಾಗಿದೆ ಗೊತ್ತಿದೆ, ತಮ್ಗೆ ಗೊತ್ತಿರ್ಲಿಕ್ಕಿಲ್ಲ. ಸಂಘಕ್ಕೆ ಎಂಬತ್ತು ವರ್ಷ ಆಗ್ತಾ ಇದ್ದ ಹಾಗೆ ನೂರು ವರ್ಷ ಆಗಬೇಕು ಒಂದು ಗುರಿಯನ್ನು ಇಟ್ಟುಕೊಂಡು ಸಂಘ ಯೋಚನೆಯನ್ನು ಯೋಜನಾ ಭೇಟಿಗಳು ನಡೆದಿತ್ತು. ಆದರೆ ವಿಪರೀತ ರಾಜಕೀಯದಲ್ಲಿ ಮತ್ತು ಜಾತಿ ರಾಜಕೀಯಕ್ಕೆ ಹೋದ ಪರಿಣಾಮ, ಹಿಂದುತ್ವ ಹೋರಾಟಗಾರರನ್ನು ತುಳಿದಂಥ ಪರಿಣಾಮ, ಹಿಂದುತ್ವ ಹೋರಾಟಗಾರರನ್ನು ಅದುಮಿಟ್ಟ ಪರಿಣಾಮ, ಅವ್ರು ಯಾರಿಗೂ ಅವಕಾಶ ಸಿಗಬಾರ್ದು. ಬರೀ ಬಿಲ್ಲ ಹಿಂದುತ್ವ ಹೋರಾಟಗಾರರು ಎಲ್ಲ ಸಮಾಜದಲ್ಲಿದ್ದವರನ್ನು ಇವರು ನೇರ ಹಿಂದುತ್ವ ಹೋರಾಟ ಎಲ್ಲ ಸಮಾಜದಲ್ಲಿದ್ದವರನ್ನು ಇವರು ಪಕ್ಕಕ್ಕೆ ತಳ್ಳಿ ಆಯ್ತು. ಇವರು ಯಾರನ್ನು ಉಳಿಸಿಕೊಂಡ್ರು, ಯಾರಿಗೆ ಬೆಲೆ ಕೊಟ್ಟರು ಇಲ್ಲಿ? ಪರಿಣಾಮ ಇವತ್ತು ಬಂಟ್ವಾಳ ತಾಲೂಕಲ್ಲಿ ತೊಂಬತ್ತೆರಡು ಇದ್ದ ಶಾಖೆ ನಿತ್ಯ ಶಾಖೆಗಳು ಇವತ್ತು ಹತ್ತಕ್ಕೆ ಇಳಿದಿದೆ.
ಪುತ್ತೂರಲ್ಲಿ ಗ್ರಾಮಕ್ಕೆ ಒಂದೆರಡು ಶಾಖೆಗಳಿದ್ದಲ್ಲಿ ಅಲ್ಲೂ ನೂರಾರು ಹತ್ತರ ಹತ್ರ ನೂರು ಶಾಖೆ ಇದ್ದಲ್ಲಿ ಇವತ್ತು ಹತ್ತಿಪ್ಪತ್ತಕ್ಕೆ ಇಳಿದಿದೆ ನಿತ್ಯ ಶಾಖೆಗಳ ಸಂಖ್ಯೆ. ಎಲ್ಲ ತಾಲೂಕುಗಳಲ್ಲಿ ಇದೇ ಸ್ಥಿತಿ ಇದೆ. ಹಿಂದೂ ಜಾಗರಣ ವೇದಿಕೆ ಘಟಕಗಳು ಇವತ್ತು ಎಲ್ಲಿದೆ ಹುಡುಕಬೇಕಾಗಿದೆ, ಎಷ್ಟಿದೆ ಅಂತ ಹೇಳಿಕೊಂಡು. ಹತ್ತು ವರ್ಷ ಹಿಂದೆ ಯಾವ ಸ್ಥಿತಿಯಲ್ಲಿ ಇತ್ತು, ಇವತ್ತು ಏನಿದೆ ಅಂತ ಹೇಳಿಕೊಂಡು. ಬಜರಂಗ ವಿಶ್ವ ಪರಿಷತ್ ಪರಿಸ್ಥಿತಿ ಕೂಡ ಬದಲಾವಣೆ ಆಗಿಲ್ಲ. ರಾಜಕೀಯ ಮಾತ್ರ ಇವತ್ತು ಅಧಿಕಾರದಲ್ಲಿ ಇರಬಹುದು, ಆದರೆ ರಾಜಕೀಯ ಅಧಿಕಾರ ಈರುಳ್ಳಿಗೂ ಹೋಗಿದೆ, ಸೇಬಲ್ಲೂ ಹೋಗಿದೆ. ಯಾವೆಲ್ಲ ಕಾರಣಕ್ಕೆ ರಾಜಕೀಯ ಅಧಿಕಾರ ವ್ಯತ್ಯಾಸ ಆಗಿದೆ ಅಂತ ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾರು ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಅಕಸ್ಮಾತ್ ಅಂತದೇನೋ ಸ್ಥಿತಿ ಆದರೆ ಉಳಿಸುವಂತಹ ಹಿಂದುತ್ವದ ಕೋಟೆ ಅಂತ ಏನು ಹೇಳ್ತಾರೆ, ಉಳಿಸಬೇಕಿದ್ರೆ ಇದು ಯಾವ್ದು ಉಳಿಸಬೇಕು? ನಿತ್ಯ ಶಾಖೆಗಳು, ಪರಿವಾರ ಸಂಘಟನೆಗಳು, ಇದೆಲ್ಲವೂ ಶಕ್ತಿ ಕಳ್ಕೊಂಡು ಶಕ್ತಿಹೀನ ಆಗ್ತದೆ ಇವತ್ತು. ಇವರೇ ಈ ಕೆಲಸದಿಂದಾಗಿ ಹಿಂದುತ್ವ ಭದ್ರಕೋಟೆ ಇವರೇ ಹಾಳು ಮಾಡಿದ್ದಾರೆ. ಪಾಪ ಅವರಿಗೆ ಪದ್ಮರಾಜರಿಗೆ ಗೊತ್ತಿರಲಿಲ್ಲ, ಹಾಗಾಗಿ ಏನದು ಆ ಇದರಲ್ಲಿ ಏನೋ ಒಂದು ಶಬ್ದ ಅವರ ಬಾಯಿಂದ ಬಂತು. ಆದರೆ ಇಲ್ಲಿ ಈ ವ್ಯವಸ್ಥೆಯಿಂದಲೇ ಇವತ್ತು ಹಿಂದುತ್ವ ಭದ್ರಕೋಟೆ ನಿಧಾನವಾಗಿ ನಾಶ ಆಗ್ತಾ ಇದೆ, ಒಡೀತಾ ಇದೆ, ಬಿರುಕು ಬಿಡ್ತಾ ಇದೆ. ಅದನ್ನು ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ಅದನ್ನು ಇವತ್ತು ಉಳಿಸ್ಲಿಲ್ಲ ಅಂತ ಹೇಳಿ ಆದ್ರೆ ಮುಂದಿನ ದಿವಸದಲ್ಲಿ ಕಷ್ಟ ಇದೆ. ಇದು ಎಲ್ಲಿ ಬೇಕಾದ್ರೂ ಹೋಗಿ ತಲುಪಬಹುದು. ಹಾಗಾಗಿ ಅದೆಲ್ಲ ಇವತ್ತೇನು ಹೇಳ್ತಾ ಇದ್ದಾರೆ, ಮೊದಲು ಮಾಡಬೇಕಾಗಿರೋದವರು ಸಮಾಜ ಒಳಗಡೆ ಇರುವಂಥ ಸಮಸ್ಯೆಯನ್ನು ಇವತ್ತು ಸರಿ ಮಾಡಬೇಕಾಗಿದೆ. ಹಿಂದುಳಿದ ವರ್ಗ ಗಟ್ಟಿಯಾಗಿ ಹಿಂದುತ್ವಕ್ಕೋಸ್ಕರ ನಿಂತುಕೊಳ್ಬೇಕಿದ್ರೆ ಹಿಂದುಳಿದ ವರ್ಗದ ಸಮಾಜದವರಿಗೆ ಕೂಡ ಇಲ್ಲಿ ಸಮಾನ ಅವಕಾಶಗಳು ಸಿಗಬೇಕಾಗಿದೆ. ದೇವಸ್ಥಾನಗಳಲ್ಲಿ ಪಂಕ್ತಿ ಭೇದ ಹೋಗಬೇಕಾಗಿದೆ. ರಾಜಕೀಯ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಸಹಕಾರಿ ರಂಗಗಳಿರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಇವತ್ತು ಹಿಂದುಳಿದ ವರ್ಗದವರಿಗೆ ಸರಿಯಾಗಿ ಅಧಿಕಾರದ ಹಂಚಿಕೆ ಆದ್ರೆ, ಅವರನ್ನು ವಿಶ್ವಾಸಕ್ಕೆ ತಗೊಂಡ್ರೆ ಆಗ ಮಾತ್ರ ಹಿಂದುತ್ವ ಉಳೀತದೆ. ಇವತ್ತು ನಮ್ಮ ಸಮಾಜದ ಎಲ್ಲ ಬಂಧುಗಳಿಗೆ ನಾನು ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಕರೆ ಕೊಡ್ತಾ ಇದ್ದೇನೆ. ಪಕ್ಷಗಳು ಹತ್ತಾರೇ ಇರಬಹುದು, ರಾಜಕೀಯವಾಗಿ ನಾವು ಯಾವುದೋ ರಾಜಕೀಯ ಪಕ್ಷ ಜೊತೆಯಲ್ಲಿ ಗುರುತಿಸಿಕೊಂಡು ಇರಬಹುದು. ಆದರೆ ಬಹಳ ಹೋರಾಟದ ನಂತರ ಒಂದು ಸಂದರ್ಭದಲ್ಲಿ ನಮ್ಮ ಸಮಾಜದ ನಾಲ್ಕೈದು ಜನ ಸಂಸದರು, ಹದಿನಾರು ಹದಿನೇಳು ಜನ ಶಾಸಕರು ಏಕಕಾಲದಲ್ಲಿ ಇರ್ತಿದ್ದಂಥ ಒಂದು ಕಾಲಘಟ್ಟ ಇತ್ತು. ಸಮಾಜ ಸಂಘಟಿತವಾಗಿ ನಿಂತುಕೊಂಡು ಸಮಾಜ ಅಂತ ಹೇಳಿ ಮತ ಹಾಕದೆ ರಾಜಕೀಯ ಪಕ್ಷ ಜೊತೆಯಲ್ಲೇ ಗುರುತಿಸಿಕೊಂಡು ಪಕ್ಷಕ್ಕೋಸ್ಕರವೇ ನಮ್ಮ ಮತ ಅನ್ನೋದನ್ನು ನಾವು ಇಟ್ಟುಕೊಂಡ ಮಾಡಿಕೊಂಡ ಪರಿಣಾಮ ಒಬ್ಬನೇ ಒಬ್ಬ ಸಂಸದ ಇಲ್ಲದಂತಹ ಕೇವಲ ಐದಾರು ಜನ ಶಾಸಕರಿಗೆ ಸೀಮಿತ ಆಗುವಂತಹ ಸ್ಥಿತಿಗೆ ಬಹುಸಂಖ್ಯಾತ ಒಂದು ಸುಮಾರು ಒಂದು ಮೂವತ್ತು ಲಕ್ಷಕ್ಕಿಂತ ಹೆಚ್ಚಿನ ಜನಸಂಖ್ಯೆಯಲ್ಲಿ ಈ ರಾಜ್ಯದಲ್ಲಿ ಇದ್ದರೂ ಕೂಡ ಈ ಸ್ಥಿತಿಗೆ ತಲುಪುವಂತಹ ಇವತ್ತು ಸ್ಥಿತಿ ನಿರ್ಮಾಣ ಆಗಿದೆ. ಈ ಸರಿ ಒಂದು ಮತ್ತೆ ನಮ್ಮ ಹೋರಾಟದ ಪರಿಣಾಮವಾಗಿ ಅವಕಾಶ ಸಿಕ್ಕಿದೆ. ಮೂರು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಸಮಾಜ ವ್ಯಕ್ತಿಗಳಿಗೆ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಎಲ್ಲ ಸಮಾಜ ಬಂದು ಈ ಮೂರು ಕ್ಷೇತ್ರಗಳ ಸಮಾಜ ಬಂಧುಗಳ ವಿನಂತಿಯನ್ನು ಮಾಡುವಂಥದ್ದು, ರಾಜಕೀಯ ಪಕ್ಷ ಯಾವುದೇ ನಾವು ಇದ್ರೂ ಕೂಡ ಗುರುತಿಸಿಕೊಂಡಿದ್ರು ಕೂಡ ಮತ ಹಾಕುವ ಸಂದರ್ಭದಲ್ಲಿ ಸಮಾಜಕ್ಕೆ ಮುಂದಿನ ದಿವಸದಲ್ಲಿ ಇನ್ನಷ್ಟು ಶಕ್ತಿಯನ್ನು ತುಂಬಿಸೋದಕ್ಕೋಸ್ಕರ, ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಈ ಸಮಾಜವನ್ನು ಇನ್ನಷ್ಟು ಮೇಲಕ್ಕೆ ಎತ್ತುವುದಕ್ಕೋಸ್ಕರ, ಈ ಸಮಾಜ ತಲೆ ಎತ್ತಿ ಸ್ವಾಭಿಮಾನದಿಂದ ಬದುಕುವ ಸ್ಥಿತಿ ನಿರ್ಮಾಣ ಮಾಡೋದಕ್ಕೋಸ್ಕರ ಒಂದು ಸರಿ ಈ ಸರಿ ನಮ್ಮ ಪಕ್ಷವನ್ನು ಎಲ್ಲವನ್ನೂ ಪಕ್ಕಕ್ಕಿಟ್ಟು ಸಮಾಜದ ಹೆಸರಿನಲ್ಲಿ ದಯವಿಟ್ಟು ಮತವನ್ನು ಹಾಕಿ. ಬೇರೆ ಸಮಾಜವರು ಮಾಡದಂಥದ್ದು ಅಲ್ಲ, ಬೇರೆ ಸಮಾಜವರು ಕರೆ ಕೊಡದಂತಹ ಕರೆಯೂ ಅಲ್ಲ ಇದು, ಎಲ್ಲ ಸಮಾಜವರು ಮಾಡುವಂಥದ್ದೇ. ಈ ಸರಿ ಸಮಾಜಕ್ಕೋಸ್ಕರ ಇದನ್ನು ಪಾಲಿಸಿ ಸಮಾಜವನ್ನು ಗೆಲ್ಲಿಸಿ ಅಂತ ಹೇಳಿಕೊಂಡು ಈ ಪತ್ರಿಕಾಗೋಷ್ಠಿಯ ಮೂಲಕ ಇಡೀ ಸಮಾಜದಲ್ಲಿ ವಿನಂತಿಯನ್ನು ಮಾಡುವನಿದ್ದೆ ಮಾಡ್ತಾ ಇದ್ದೇನೆ ನಾನು. ಮುಂದಿನ ದಿವಸದಲ್ಲಿ ಇದೇ ಕಾರಣಕ್ಕೋಸ್ಕರ ನಾನು ಈ ಮೂರು ಕ್ಷೇತ್ರಗಳಲ್ಲಿ ಓಡಾಟ ಮಾಡುವವನಿದ್ದೇನೆ. ಇಲ್ಲಿ ಹಿಂದುಳಿದ ಇತರ ಹಿಂದುಳಿದ ವರ್ಗಗಳಿಗೆ ಕೂಡ ಕರೆಯನ್ನು ಕೊಡ್ತಾ ಇದ್ದೇನೆ. ಎಲ್ಲ ಹಿಂದುಳಿದ ವರ್ಗದ ಬಂಧುಗಳು ಇವತ್ತು ಸ್ವಾಭಿಮಾನಿ ಸ್ವಾವಲಂಬಿ ಆಗಬೇಕಿದ್ರೆ ನಾವೆಲ್ಲರೂ ಸಂಘಟಿತರು ಆಗಲೇಬೇಕು. ಆ ದೃಷ್ಟಿಯಿಂದ ಮುಂದಿನ ದಿವಸದಲ್ಲಿ ತಾವು ಈ ಬಗ್ಗೆ ಯೋಚನೆಯನ್ನು ಮಾಡಿ ನಿರ್ಣಯವನ್ನು ಕೈಗೊಳ್ಳಿ ಅಂತ ಹೇಳಿಕೊಂಡು ಈ ಮೂಲಕ ವಿನಂತಿಯನ್ನು ಮಾಡಲಿಕ್ಕೆ ಬಯಸ್ತೇನೆ ನಾನು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.